Mangaluru ಇನಲ್ಲಿ ಮಾತನಾಡಿದ ಶಾಸಕ ವೇದವ್ಯಾಸ ಕಾಮತ್ ಅವರು, ವೆನ್ಲಾಕ್ ಆಸ್ಪತ್ರೆಗೆ ನಮ್ಮ ಜಿಲ್ಲೆ ಮಾತ್ರವಲ್ಲದೆ ಸುತ್ತಮುತ್ತಲಿನ ಒಂಬತ್ತು ಹತ್ತು ಜಿಲ್ಲೆಗಳಿಂದ ರೋಗಿಗಳು ಚಿಕಿತ್ಸೆಗಾಗಿ ಬರುತ್ತಾರೆ. ಹಾಗೆ ಬಂದ ಅನೇಕರು ಒಂದು ಐಸಿಯು ಬೆಡ್ ದೊರಕಿಸಿಕೊಡಿ ಎಂದು ಮನವಿ ಮಾಡ್ತಾರೆ. ಆ ವೇಳೆ ಆಸ್ಪತ್ರೆಯ ಸಂಬಂಧಪಟ್ಟವರಿಗೆ ಕರೆ ಮಾಡಿದಾಗ ಬಹುತೇಕ ಬಾರಿ ಬೆಡ್ ಖಾಲಿ ಇಲ್ಲ ಎಂಬ ಉತ್ತರವೇ ಬರುತ್ತದೆ. ಇದು ಹೆಚ್ಚಿನ ಶಾಸಕರ ಅನುಭವಕ್ಕೂ ಬಂದಿದೆ. ಆಸ್ಪತ್ರೆಯವರ ಈ ಅಸಹಾಯಕತೆಯನ್ನ ನೋಡಿಯೇ ಇಲ್ಲಿನ ಐಸಿಯು ಘಟಕಗಳ ಸಂಖ್ಯೆಯನ್ನ ಕನಿಷ್ಠ ಇನ್ನೂರಕ್ಕೆ ಹೆಚ್ಚಿಸಿ ಎಂದು ನಾನು ಸರ್ಕಾರಕ್ಕೆ ಆಗ್ರಹಿಸಿದ್ದು, ಇಂತಹ ಸೂಕ್ಷ್ಮ ವಿಚಾರದಲ್ಲೂ ರಾಜಕೀಯವನ್ನ ಹುಡುಕುವ ಕೆಲವು ಕಾಂಗ್ರೆಸ್ ನಾಯಕರಿಗೆ ಬಡ ರೋಗಿಗಳ ಸಮಸ್ಯೆ ಅರ್ಥವಾಗುವುದಿಲ್ಲ ಎಂದರು.
ವಿರೋಧ ಪಕ್ಷದಲ್ಲಿದ್ದುಕೊಂಡು ನಾನೊಂದು ಶಾಸಕನಾಗಿ ನನ್ನ ಕ್ಷೇತ್ರದಲ್ಲಿರುವಂತಹ ಜಿಲ್ಲಾ ಆಸ್ಪತ್ರೆಯ ಈ ಕುಂದುಕೊರತೆ ಸಭೆಗೆ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಆರೋಗ್ಯ ಸಚಿವರಿಗೆ ಲೆಟರನ್ನು ಮಾಡಿದ ನಂತರ ತದನಂತರ ಪತ್ರಿಕಾ ಹೇಳಿಕೆಯಲ್ಲಿ ನೀವು ಬೆಡ್ಡನ್ನು ಜಾಸ್ತಿ ಮಾಡಿ ಅಂತ ಕೇಳಿಕೊಂಡಾಗ ನೀವು ಆಡಳಿತ ಪಕ್ಷದವರು ತಾಳ್ಮೆಯಿಂದ ಆಯಿತು, ಮುಂದಿನ ದಿನಗಳಲ್ಲಿ ಜನರಿಗೆ ಜಾಸ್ತಿ ಸೌಕರ್ಯ ಸಿಗತ್ತೆ ಅಂತೇಳಿ ಆದರೆ ನಾವು ಬೆಡ್ಡನ್ನು ಜಾಸ್ತಿ ಮಾಡ್ತೀವಿ ಅಂತ ಹೇಳುವಂಥ ಮಾತನ್ನು ಹೇಳೋದು ಬಿಟ್ಟು ಜನರ ಜೀವದ ರಕ್ಷಣೆಯನ್ನು ಮಾಡಿಕೊಳ್ಳುವಂಥ ಜವಾಬ್ದಾರಿ ಹೊತ್ತಂಥ ಸರ್ಕಾರ ಅಥವಾ ಅವರ ಪಕ್ಷದ ಶಾಸಕರು ಅಥವಾ ವಿಧಾನ ಪರಿಷತ್ ಸದಸ್ಯರು ಜವಾಬ್ದಾರಿಯುತವಾದಂಥ ಹೇಳತ್ತ ಹೇಳಿಕೆಯನ್ನು ಮಾಡಬೇಕು. ಶಾಸಕ ವೇದವ್ಯಾಸ ಕಾಮತ್ ರಾಜಕೀಯ ಪ್ರೇರಿತವಾಗಿ ಕೊಡ್ತಾರೆ. ರಾಜಕೀಯ ಪ್ರೇರಿತವಾಗಿ ಯಾರ್ಯಾರ ಜೀವದ ಜೀವಕ್ಕೆ ತೊಂದರೆ ಆಗುವಂಥ ರೀತಿಯ ರಾಜಕೀಯ ಪ್ರೇರಿತವಾದಂಥ ಮಾತನಾಡಿದ್ರೆ ಏನು ಲಾಭ ಇದೆ? ನೂರ ಹದಿನೈದು ಬೆಡ್ ಇದ್ದದ್ದು ಇನ್ನೂರು ಬೆಡ್ ಮಾಡಿದರೆ ನೂರಕ್ಕೆ ನೂರು ಹಲವು ಪೇಷಂಟ್ಗಳು ಜೀವವನ್ನು ಉಳಿಸ್ಕೊಳ್ಬಹುದು.
ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಶಾಸಕನಾದಾಗ ಕೇವಲ ಹದಿನಾರು ಐಸಿಯು ಇದ್ದವು. ನಂತರ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಕೋಟ ಶ್ರೀನಿವಾಸ ಪೂಜಾರಿ, ಸುನೀಲ್ ಕುಮಾರ್, ಎಸ್ ಅಂಗಾರ ಅವರ ಸಹಕಾರ ಹಾಗೂ ಸಂಸದರಾಗಿದ್ದ ನಳಿನ್ ಕುಮಾರ್ ಕಟೀಲು ತಮ್ಮ ಒಂದು ವರ್ಷದ ಸಂಸದರ ನಿಧಿಯನ್ನ ಸಂಪೂರ್ಣವಾಗಿ ವೆನ್ಲಾಕ್ ಆಸ್ಪತ್ರೆಗೆ ನೀಡಿದ್ದರಿಂದ ಕೊರೋನಾ ಸಾಂಕ್ರಾಮಿಕದ ಸಂದರ್ಭದಲ್ಲಿ ನೂರ ಹದಿನಾರಕ್ಕೂ ಹೆಚ್ಚು ಐಸಿಯುಗಳನ್ನು ನಿರ್ಮಿಸಲಾಗಿತ್ತು. ಜತೆಗೆ ಈ ಹಿಂದೆ ಕೇವಲ ಐವತ್ತರಷ್ಟಿದ್ದ ಆಕ್ಸಿಜನ್ ಬೆಡ್ಗಳನ್ನು ಇನ್ನೂರ ಐವತ್ತಕ್ಕೆ ಏರಿಸಲಾಗಿತ್ತು. ಕಳೆದ ಎರಡೂವರೆ ವರ್ಷಗಳಲ್ಲಿ ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿರುವ ಕಾಂಗ್ರೆಸ್ ಸರ್ಕಾರ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಈ ನಿಟ್ಟಿನಲ್ಲಿ ಏನು ಕೊಡುಗೆ ನೀಡಿದ್ದಾರೆ, ಒಂದಾದರೂ ಹೆಚ್ಚುವರಿ ಐಸಿಯು ನಿರ್ಮಿಸಿದ್ದೀರಾ ಎಂಬುದನ್ನು ಕಾಂಗ್ರೆಸ್ ವಿಧಾನ ಪರಿಷತ್ ಸದಸ್ಯರು ಬಹಿರಂಗಪಡಿಸಲಿ ನೋಡೋಣ ಎಂದು ಶಾಸಕ ವೇದವ್ಯಾಸ ಕಾಮತ್ ಸವಾಲೆಸೆದರು.